Hi friend, welcome back to my channel. ಇವತ್ತೇನು ಸ್ಪೆಷಲ್ಲು ಅಂದರೆ ಫ್ರೆಂಡ್, ಇವತ್ತು ಯುಗಾದಿ ಹಬ್ಬದ ವರ್ಷದಡ್ಕು. ಈ ವರ್ಷದಡ್ಕು ಈ ಸಲ ಏನಾಯಿತು ಅಂದರೆ, ಹಬ್ಬ ಬಂದ್ಬಿಟ್ಟು ಸೋಮವಾರ ಬಿದ್ದಿತ್ತು, ಸಾರಿ ಭಾನುವಾರ ಬಿದ್ದಿದ್ದಕ್ಕೆ ನೆಕ್ಸ್ಟ್ ಡೇ ಬಂದ್ಬಿಟ್ಟು ಸೋಮವಾರ ಬಿದ್ದೆ. ಸೋಮವಾರ ಎಲ್ಲರಿಗೂ ಗೊತ್ತು ನಾನ್ ವೆಜ್ ತಿನ್ನಲ್ಲ ಅನ್ನೋ ಕಾರಣಕ್ಕೆ ಮಂಗಳವಾರ ಮಾಡ್ಕೊಂಡ್ರೆ. ಅದೇ ಥರ ನಮ್ಮನೇಲೂ ಮಂಗಳವಾರ ಮಾಡ್ಕೊಂಡಿದ್ದೆ. ಇಲ್ಲಿ ಬಂದ್ಬಿಟ್ಟು ನಾನು ಚಿಕನು ಮಟನ್ನು ತರಿಸಿದ್ದೀನಿ. ನೋಡಿ, ಮೊಟ್ಟೆ ತಂದಿದ್ದಾರೆ. ಮೊಟ್ಟೆ ತಂದಿರೋದು ಏನಂದರೆ, ನಮ್ಮನೇಲಿ ಟೂ ವೀಲರಲ್ಲಿ ಹೋಗ್ತಾರಲ್ಲ, ಇಟ್ಕೊಂಡ್ಬರ್ತಾರಲ್ಲ, ಆವಾಗ ಮುಂದೆ ಇಟ್ಕೊತಾರೆ, ಇಲ್ಲ ಒಂದೊಂದ್ಸಲ ಡಿಕ್ಕಿಲಿ ಇಟ್ಕೊಂಡಾಗ ಏನಾಗ್ಬಿಡುತ್ತೆ ಅಂದರೆ, ಒಂದೇ ಸಲ ಹಿಂಗೆ 2 ಡಜನ್ 2.5 ಡಜನ್ ತರ್ತಾರೆ. ನೋಡಿ, ಈ ಥರ ಮೊಟ್ಟೆಗಳೆಲ್ಲ ಸುಮಾರು ಒಡೆಯುತ್ತೆ. ಯಾರು ಒಂದೊಂದ್ಸಲಿ ನಾವೇನೋ ಜೊತೇಲಿ ಹೋದರೆ ಒಡೆಯಲ್ಲ, ಯಾಕಂದ್ರೆ ಕೈಯಲ್ಲಿ ನೀಟಾಗಿ ಇಟ್ಕೊಂಬಂದಿರ್ತೀವಲ್ಲ, ಡಿಕ್ಕಿಲಿನೇ ತಗ್ ಸಾಮಾನ್ಯ ಮೊಟ್ಟೆ ಒಡೆದೋಗುತ್ತೆ ಸುಮಾರು. ಅದನ್ನೆಲ್ಲ ಆಮ್ಲೆಟ್ ಮಾಡ್ಕೊಳ್ಳೋ ಅಂತ ತೆಗ್ದಿಟ್ಕೊಂಡೆ. ಇಲ್ಲಿ ಬೇಗ ಬೇಗ ಪ್ರಿಪ್ರೇಷನ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಒಂದೊಂದೇ ರೆಡಿ ಮಾಡ್ಕೊತಾ ಇದ್ದೀನಿ. ಯಾಕಂದರೆ ಒಂದೇ ಸಲ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಬೆಳಗ್ಗೆ ಬಂದ್ಬಿಟ್ಟು ಒಂದೇ ಸಲ ಮಾಡೋಕ್ಕಾಗಲ್ಲ ಅಂತಲ್ಲ, ಬಟ್ ಒಂದೇ ಸಲ ಮಾಡೋ ಬದಲು ಬೆಳಗ್ಗೆ ಮಾರ್ನಿಂಗೇ ಸ್ವಲ್ಪ ದೋಸೆಗೆ ಬೇರೆ ನಾನು ಏನಾಯಿತು ಅಂದರೆ ಎಡವಟ್ಟಿನ ಕೆಲಸ ಮಾಡ್ಕೊಂಬಿಟ್ಟೆ. ಏನು ಎಡವಟ್ಟು ಕೆಲಸ ಮಾಡ್ಕೊಂಡೆ ಅಂದರೆ, ರಾತ್ರಿ ನಾನು ನೆನೆಸ್ಲಿಲ್ಲ. ಮಧ್ಯರಾತ್ರಿಲಿ ಎದ್ದೆ ನಾನು, ಒಂದು 4 ಗಂಟೆ 4:30 ಎದ್ದೆ. ಎದ್ದಾಗ ಇರು ನಾಳೆಗೆ ಹೆಂಗಿರು ನಾನ್ ವೆಜ್ ಮಾಡ್ತೀವಲ್ಲ ಅಂದ್ಬಿಟ್ಟು ಆವಾಗ ನೆನಪಾಯಿತು ನನಗೆ. ಆವಾಗ ನೆನಪಾದಾಗ ದೋಸೆಗೆ ನೆನೆ ಹಾಕ್ಬಿಟ್ಟು ಹೋದೆ 4:30ಲಿ. 4:30ಲಿ ನೆನೆ ಹಾಕ್ಬಿಟ್ಟು ಹೋದಾಗೆ ಹೋದರೂ ಅದು ಬೆಳಗ್ಗೆ ಎದ್ದು ನಾನು ಒಂದು 9 ಗಂಟೆ ಇರ್ಬೋದು. ಆವಾಗ 9 ಗಂಟೆನೂ ಇನ್ನೂ ಇಲ್ಲ, ಇನ್ನು ಬೇಗನೆ ಕಾಫಿ ಎಲ್ಲ ಕುಡ್ದು ಆದಮೇಲೆ ನೆಂದಿದೆಯಾ ಅಂತ ನೋಡಿ ರುಬ್ಬಿ ಇಟ್ಕೊಂಡೆ. ಆ ಥರ ಮಾಡ್ಕೊಂಡು ಎಡವಟ್ಟಿನ ಕೆಲಸ. ಯಾಕಂದರೆ ನಾನು ಮುಂಚೆನೇ ನೆನೆಸಿಟ್ಕೊಂಡಿದ್ರೆ ಸರಿ ಆಗ್ತಿತ್ತು. ಆಮೇಲೆ ಇರು ಏನು ಮಾಡೋದಪ್ಪ ಅಂದ್ಬಿಟ್ಟು ಸ್ವಲ್ಪ ಚಿಕನ್ನ ಚಾಪ್ಸ್ ಥರ ಮಾಡ್ಕೊಂಬಿಟ್ರೆ ದೋಸೆಗೆ ಆಗ್ಬಿಡುತ್ತೆ ಅಂದ್ಬಿಟ್ಟು ಫಸ್ಟು ದೋಸೆ ಹಿಟ್ಟೆಲ್ಲ ರುಬ್ಬಿಟ್ಕೊಂಡನಲ್ಲ, ಆಮೇಲೆ ಹೆಂಗಿರು ನಾನ್ ವೆಜ್ ತಂದಿಟ್ಟಿದ್ರು. ತಂದಿಟ್ಟಾಗ ದೋಸೆ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ದೋಸೆಗೆ ಚಿಕನ್ ಚಾಪ್ಸ್ ಮಾಡ್ಕೊಂಬಿಡೋಣ, ಇನ್ನು ಮಧ್ಯಾಹ್ನದ ಅಡುಗೆ ಮಾಡಿಕೊಂಡ್ರೆ ಸರಿ ಆಗುತ್ತೆ. ಎಲ್ಲ ಒಂದೇ ಸಲ ಮಾಡಿದ್ರೆ ಖಾಲಿ ಆಗಲ್ಲ ಅಂದ್ಬಿಟ್ಟು ಅನ್ನೋ ಕಾರಣಕ್ಕೆ ನನಗೂ ಆರಾಮಾಗಿ ಮಾಡ್ಕೋಬೋದಲ್ಲ ಬೆಳಿಗ್ಗೆ, ಯಾಕಂದರೆ ದೋಸೆ ಚಿಕನ್ ತಿಂದಿರ್ತಾರೆ, ಮಧ್ಯಾಹ್ನಕ್ಕೆ ನಿಧಾನಕ್ಕೆ ಮಾಡ್ಕೋಬೋದು ಅಂದ್ಬಿಟ್ಟು ಈ ಥರ ಐಡಿಯಾ ಮಾಡಿಕೊಂಡೆ. ದೋಸೆಗೆ ಹಿಟ್ಟೆಲ್ಲ ರುಬ್ಬಿಟ್ಕೊಂಡೆ. ರುಬ್ಬಿಟ್ಕೊಂಡು ನಾರ್ಮಲಾಗಿ ಹೋಗಿ ಯಜಮಾನ್ರು ತಂದಿಟ್ಟರು. ತಂದಿಟ್ಮೇಲೆ ಇದು ಮೊಟ್ಟೆ ಬೇರೆ ಒಡೆದೋಗಿತ್ತಲ್ಲ, ಅದನ್ನು ಇರಪ್ಪ ಅಂದ್ಬಿಟ್ಟು ಇನ್ನೇನು ಮಾಡ್ಕೊಳ್ಳೋದು ಅಂದ್ಬಿಟ್ಟು ಆಮ್ಲೆಟ್ ಮಾಡಿಕೊಟ್ಟೆ. ಆಮ್ಲೆಟ್ ಮಾಡ್ಕೊಂಡು ಆಮ್ಲೆಟ್ ಹಾಕ್ಕೊಟ್ರೆ ಯಾರು ಬೇಡ ಅಂತಾರೆ, ತಿಂತಾರೆ ಅಚ್ಚುಕಟ್ಟಾಗಿ. ಆಮ್ಲೆಟ್ ಹಾಕ್ಕೊಟ್ಟೆ. ಈ ಕಡೆ ಆಮ್ಲೆಟ್ ಮಾಡ್ತಾಯಿದ್ದೀನಿ ನೋಡಿ, 3 4 4 ಮೇಲೆ ಒಡೆದೋಗ್ಬಿಟ್ಟಿತ್ತು. ಮೇಲ್ಗಡೆ ಫಸ್ಟ್ 4 ಎತ್ಕೊಂಡೆ, ಕೆಳಗಡೆ ನೋಡಿದ್ರೆ ಅದು ಸೀಳ್ಬಿಟ್ಟಂಗಾಗಿತ್ತು. ಅದನ್ನು ತೆಗೆದು ಹಾಗೆ ಫ್ರಿಜ್ಜಲ್ಲಿ ಇಟ್ಕೊಂಡೆ. ಇಲ್ಲಿ ಬಂದ್ಬಿಟ್ಟು ನಾನು ಚಾಪ್ಸ್ಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಮಾಮೂಲಿ ಏನಂದರೆ ಇಲ್ಲಿ ಸ್ವಲ್ಪ ಅರಿಶಿನ ಈರುಳ್ಳಿ ಹಾಕ್ಬಿಟ್ಟು ಚಿಕನ್ನ ಬೇಯಕ್ಕೆ ಇಟ್ಕೊಂಬಿಟ್ಟೆ. ಅದು ಬೇಯ್ತಾ ಇದ್ದಂಗೆ ಇಲ್ಲಿ ಬಂದ್ಬಿಟ್ಟು ಚಕ್ಕೆ ಲವಂಗ, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಇವನ್ನೆಲ್ಲ ಸೈಡಲ್ಲಿ ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಪುದೀನ ಎಲ್ಲ ಹಾಕಿ ಎಲ್ಲ ಲೈಟಾಗಿ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಹುರ್ಕೊಂಡು ರೆಡಿ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಿದ್ದೆ. ಯಾಕಂದರೆ ಬೆಳಗ್ಗೆನೇ ಅಲ್ಲ, ಬ್ರೇಕ್ಫಾಸ್ಟ್ಗಾದರೆ ಚೆನ್ನಾಗಿರ್ತದೆ. ಸ್ವಲ್ಪ ಗ್ರೇವಿ ಬೇಕು ಅಂದ್ಬಿಟ್ಟು, ಯಾಕಂದರೆ ಡ್ರೈ ಥರ ಚೆನ್ನಾಗಿರಲ್ಲ, ದೋಸೆಗೆ ಹೆಂಗಿರು ಗ್ರೇವಿ ಬೇಕಾಗುತ್ತೆ ಅಂದ್ಬಿಟ್ಟು ಸ್ವಲ್ಪ ಕಾಯಿ ಹಾಕ್ಕೊಂಡು ಸ್ವಲ್ಪ ಗೋಡಂಬಿ ಎಲ್ಲ ಹಾಕ್ಕೊಂಡು ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಗಸಗಸೆ, ಚಕ್ಕೆ ಲವಂಗ ಎಲ್ಲ ಹಾಕ್ಕೊಂಡು ಸ್ವಲ್ಪ ಕಾಯಿ ಹಾಕ್ಕೊಂಡು ರುಬ್ಕೊಂಡೆ. ಇಲ್ಲಿ ಬಂದ್ಬಿಟ್ಟು ರುಬ್ಬಿರೋದು ಹಾಕ್ಬಿಟ್ಟು ಒಂದು ಸ್ಪೂನಷ್ಟು ಧನಿಯಾ ಪುಡಿ ಹಾಕ್ಕೊತಾ ಇದ್ದೀನಿ. ಧನಿಯಾ ಪುಡಿ, ಚಿಲ್ಲಿ ಪೌಡ್ರ್ ಹಾಕ್ಕೊಂಡ್ಬಿಟ್ಟು ಮಾಡಿಕೊಂಡ್ರೆ ದೋಸೆಗೆ ಚಾಪ್ಸ್ ಮಾಮೂಲಿ ಎಲ್ಲರಿಗೂ ಗೊತ್ತು, ಚಾಪ್ಸ್ಗಳು ನೋಡಿರ್ತೀರ, ನೋಡಿಲ್ದಿರೋರು ನನ್ನ ವೀಡಿಯೋಗಳಲ್ಲಿ ನೋಡ್ಬೋದು.
ಚಿಕನ್ ಚಾಪ್ಸು ಇದೆ, ಮಟನ್ ಚಾಪ್ಸು ಇದೆ. ಇದು ನಾನು ಮಾಡಿರೋದು ದೋಸೆಗೆ ಚಿಕನ್ ಚಾಪ್ಸು. ದೋಸೆಗಂತೂ ಚಿಕನ್ ಚಾಪ್ಸು ತುಂಬ ಚೆನ್ನಾಗಿರುತ್ತೆ. ನಾವಂತೂ ದೋಸೆಗೆ ಸಾಮಾನ್ಯ ಯಾವಾಗಲೂ ಮಾಡ್ತಾನೆ ಇರ್ತೀನಿ, ಗ್ರೇವಿ ಥರ ಚೆನ್ನಾಗಿರುತ್ತೆ ಅಂದ್ಬಿಟ್ಟು. ನೋಡಿ, ಇಲ್ಲಿ ಬಂದ್ಬಿಟ್ಟು ನಾನು ಪುಡಿ ಉಪ್ಪು ಹಾಕ್ಬಿಟ್ಟು ಸ್ವಲ್ಪ ಬಂದ್ಬಿಟ್ಟು ದೋಸೆಗೆ ಎತ್ತಿಕೊಂಬಿಟ್ಟೆ. ಇನ್ನು ಮಿಕ್ಕಿದ್ದು ಬಂದು ಹುಳಿ ಬಂದಿರಲ್ಲ ಸ್ವಲ್ಪ ಅಂದ್ಬಿಟ್ಟು, ಆದರೂ ಪರವಾಗಿಲ್ಲ ಒಂದು ಸ್ವಲ್ಪ ಸೋಡಾ ಹಾಕ್ಕೊಂಡೆ. ಯಾಕಂದರೆ ಬೆಳಗ್ಗೆ ರುಬ್ಬಿದ್ದಲ್ವ, ತಿರ್ಗಿಸಿ ತಿರ್ಗಿಸಿ ಉಪ್ಪು ಹಾಕಿಟ್ಟಿದ್ದೆ. ಆಯಿತು, ದೋಸೆ ಆಯಿತು, ತಿಂದ್ವಿ, ಎಲ್ಲ ತಿಂದ್ವಿ. ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಕೊಂಡು ಆಮೇಲೆ ಮತ್ತೆ ಟೀ ಗೀ ಎಲ್ಲ ಒಂದ್ಸಲ ಕುಡ್ಕೊಂಡು ಮತ್ತೆ ಇರಪ್ಪ ಮಧ್ಯಾಹ್ನಕ್ಕೆ ಅಡುಗೆ ರೆಡಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ನಾನು ಮೊದಲೇ ಬೆಳ್ಳುಳ್ಳಿ ಶುಂಠಿ ಪೇಸ್ಟೆಲ್ಲ ಮಾಡಿ ಇಟ್ಕೊಂಡಿದ್ದೆ. ಯಾಕಂದರೆ ಆವಾಗಲೇ ಮಾಡ್ಕೊತೀವಿ ಅಂದರೆ ಏನು ಗೊತ್ತಾ, ಸುಮಾರು ಟೈಮ್ ಹಿಡಿಯುತ್ತೆ. ಇಲ್ಲಿ ಈರುಳ್ಳಿ ಎಲ್ಲನೂ ಬಿಡಿಸ್ಕೊಂಡು ಇಟ್ಕೊಂಡೆ, ತಿಂಡಿ ತಿಂದಾದಮೇಲೆ ಬಿಡಿಸ್ಕೊಳ್ಳೋಣ ಅಂದ್ಬಿಟ್ಟು ಬಿಡಿಸ್ಕೊಂಡೆ. ಇಲ್ಲಿ ಒಂದು ಅರ್ಧದಷ್ಟು ಮೀಡಿಯಮ್ ಸೈಜ್ ಅರ್ಧ ಈರುಳ್ಳಿ, ದಪ್ಪ ಈರುಳ್ಳಿ ಇರುತ್ತಲ್ಲ, ಅದ್ರಲ್ಲಿ ಸ್ವಲ್ಪ ಈರುಳ್ಳಿ ಕಟ್ ಮಾಡ್ಕೊಂಡು ಇಲ್ಲಿ ಮಟನ್ ಸಾರು ಮಾಡ್ಕೊಂಬಿಡೋಣ ಅಂದ್ಬಿಟ್ಟು ಮಟನ್ ಸಾರಿಗೆ ಮತ್ತು ಬಿರಿಯಾನಿ ಎರಡೂ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಬಂದುಬಿಟ್ಟು 1.5 kg ಅಷ್ಟೇನೋ ಮಟನ್ ತಂದಿದ್ದರು. ಸ್ವಲ್ಪ ಸಾರು ಮಾಡ್ಕೊಂಬಿಡೋಣ, ಸ್ವಲ್ಪ ಬಿರಿಯಾನಿ ಮಾಡ್ಕೊಂಬಿಡೋಣ ಅಂದ್ಬಿಟ್ಟು ಪ್ಲ್ಯಾನ್ ಮಾಡಿಕೊಂಡೆ. ಸಾರು ಮಾಡಿಕೊಂಡೆ ಏನಂದರೆ ನೆಕ್ಸ್ಟ್ ಡೇಗೂ ಬುಧವಾರಕ್ಕೂ ಆಗುತ್ತಲ್ಲ, ಯಾಕಂದರೆ ಖಾಲಿ ಆಗಲ್ವಲ್ಲ, ಆ ಕಾರಣಕ್ಕೆ ಬಂದ್ಬಿಟ್ಟು ನಮ್ಮ ಮನೆಯವ್ರು ಬಂದ್ಬಿಟ್ಟು ಮಧ್ಯಾಹ್ನ ಹೆಂಗೋ ಬಿರಿಯಾನಿ ತಿನ್ಕೊತಾರೆ, ಇನ್ನು ನೈಟಿಗೆ ಬಂದ್ಬಿಟ್ಟು ಅವ್ರಿಗೆ ಮುದ್ದೆ ಕೇಳ್ತಾರೆ, ಸಣ್ಣದಾಗಲಿ ಒಂದು ಸಣ್ಣ ಚಿಕ್ಕದಾಗಿ ಮುದ್ದೆ ಕೇಳ್ತಾರೆ. ಅದಕ್ಕೆ ಸಾರಿದ್ರೆ ಆಗುತ್ತಲ್ವ ಅಂದ್ಬಿಟ್ಟು ಮಟನ್ ಸಾರು ಮಾಡಿಕೊಂಡೆ. ನನಗೆ ಚಿಕನ್ ಸಾರಿಗಿಂತ ಮಟನ್ ಸಾರು ಅಂದರೆ ನನಗೆ ತುಂಬ ಇಷ್ಟ ಆಗುತ್ತೆ. ಯಾಕಂದರೆ ಅದು ಇವತ್ತಿಗಿಂತ ನಾಳೆಗೆ ತುಂಬ ಟೇಸ್ಟು. ನನಗಂತೂ ಮಟನ್ ಸಾರು ಸ್ವಲ್ಪ ಇಷ್ಟಪಡ್ತೀನಿ. ಇದು ಬಂದ್ಬಿಟ್ಟು ಬಿರಿಯಾನಿಗೆ ಫಸ್ಟು ಒಂದೆರಡು ವಿಜಿಲ್ ಹೊಡ್ಸ್ಕೊಂಬಿಡೋಣ ಅಂದ್ಬಿಟ್ಟು ಒಂದು ಅರ್ಧ ಈರುಳ್ಳಿ ಅರಿಶಿನ ಪುಡಿ ಹಾಕ್ಬಿಟ್ಟು, ಈರುಳ್ಳಿ ಅರಿಶಿನ ಪುಡಿ ಹಾಕ್ಬಿಟ್ಟು ಚಿಕನ್ ಮಟನ್ ಹಾಕ್ಬಿಟ್ಟು, ಸಾರಿ, ಸ್ವಲ್ಪ ಚೆನ್ನಾಗಿ ಅದು ಬಾಡಿದ್ಮೇಲೆ ಅರಿಶಿನ ಪುಡಿ ಹಾಕ್ಬಿಟ್ಟು ಸ್ವಲ್ಪ ಉಪ್ಪು ಹಾಕ್ಕೊಂಡು ಅದನ್ನು ಒಂದು 2 ವಿಜಿಲು 3 ವಿಜಿಲ್, ಎಳೆ ಮಾಂಸ ಅದು ಮಟನ್ ಆದರೆ 2 ವಿಜಿಲ್ ಹೊಡ್ಸ್ಕೊಳ್ಳಿ. ತುಂಬ ಸ್ವಲ್ಪ ಬಲ್ತಿರೋದು ನಿಮ್ಗೆ ಗೊತ್ತಾಗುತ್ತೆ ಮಾಡೋರಿಗೆ, ಸ್ವಲ್ಪ ಇದಾಗಿದ್ದರೆ ನೀವು 3 ವಿಜಿಲ್ ಹೊಡ್ಸ್ಕೊಬೋದು. ನಿಮಗೆ ತೋರಿಸಲಿಕ್ಕೆ ಅಂದ್ಬಿಟ್ಟು ನಾನು ಇಲ್ಲಿ ಬೆಳ್ಳುಳ್ಳಿ ಯಾವಾಗಲೂ ಸ್ವಲ್ಪ ಜಾಸ್ತಿ ತೊಗೋಬೇಕು, ಶುಂಠಿ ಸ್ವಲ್ಪ ಇರಬೇಕು. ಇವಾಗ ಒಂದು ಬಟ್ಲಲ್ಲಿ ನಾವು ತೊಗೊತೀವಿ ಅಂದರೆ ಒಂದು ಬಟ್ಲು ತುಂಬ ಬೆಳ್ಳುಳ್ಳಿ ತೊಗೊಳ್ಳಿ, ಒಂದು ಮುಕ್ಕಾಲ್ಗಿಂತ ಕಮ್ಮಿ ಬಂದ್ಬಿಟ್ಟು ಶುಂಠಿ ಇಟ್ಕೊಳ್ಳಿ. ನೋಡಿ, ಇಷ್ಟು ರುಬ್ಬಿ ನಮ್ಮ ಮನೆಯವ್ರು ಬಿಡಿಸಿದ್ರು, ಇನ್ನೇನು ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಅದಕ್ಕೆ ಡಬ್ಬಿಗೆ ಹಾಕ್ಕೊತಾರೆ. ನೋಡಿ, ಇಷ್ಟೊಂದಾಗುತ್ತೆ ಒಂದ್ಸಲಿ ಮಾಡಿ ಇಟ್ಕೊಳ್ಳೋದು. ದಯವಿಟ್ಟು ಹೇಳ್ತೀನಿ, ಹೊರಗಡೆ ತರಕ್ಕೆ ಹೋಗಬೇಡಿ. ಅವರೆಲ್ಲ ಯಾವಾಗ ಯಾವಾಗ ರುಬ್ಬಿ ಪ್ಯಾಕಿಂಗ್ ಮಾಡಿರ್ತಾರೆ ಅಂತಲೇ ಗೊತ್ತಾಗಲ್ಲ. ಇವಾಗಂತೂ ಸುಮಾರು ಟಿವಿಗಳಲ್ಲಿ ಅದರಲ್ಲಿ ಇದರಲ್ಲಿ ಅದರ ಆ ಪ್ಯಾಕೆಟಲ್ಲಿ ಹುಳ ಇದೆ, ಈ ಪ್ಯಾಕೆಟಲ್ಲಿ ಹುಳ ಇದೆ ಅಂತ ತೋರಿಸ್ತಾರೆ. ಮಕ್ಕಳು ದೊಡ್ಡವರು ಎಲ್ಲರೂ ತಿಂತೀವಿ, ಯಾಕೆ ನಾವಾಗ ನಾವು ಕಾಯಿಲೆ ಬರ್ಸ್ಕೊಳ್ಳೋದು ಅಂತ ಹೇಳೋದು ಬೇಡ. ಆದಷ್ಟು ನಾವು ಒಂದು ಅರ್ಧ ಗಂಟೆ ಮುಂಚಿತವಾಗೇ ಎಲ್ಲ ಬಿಡಿಸಿ ಮಾಡಿಕೊಂಡ್ರೆ ರುಚಿಯಾಗೂ ಇರುತ್ತೆ. ಅದಕ್ಕೋಸ್ಕರ ಹೇಳ್ತೀವಿ ನೋಡಿ, ಹಿಂಗೆ ಮಾಡಿ ಇಟ್ಕೊಂಡ್ರೆ ಸುಮಾರು ದಿನ ಬರುತ್ತೆ ನಮಗೆ. ಇಲ್ಲಿ ಬಂದ್ಬಿಟ್ಟು ಕಬಾಬ್ಗೆ ರೆಡಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಇಲ್ಲಿ ಬೆಳ್ಳುಳ್ಳಿ ಶುಂಠಿ ಪೇಸ್ಟ್ ಹಾಕ್ಕೊಂಡು ಕಬಾಬ್ ಪೌಡ್ರ ಹಾಕ್ಕೊತಾ ಇದ್ದೀನಿ. ಈ ಕಬಾಬ್ ಪೌಡ್ರು ಬಂದ್ಬಿಟ್ಟು ತೇಜು ಕಬಾಬ್ ಪೌಡ್ರ್ ನಾರ್ಮಲ್ ಕೋಳಿ ಅಂಗಡಿಗಳಲ್ಲೆಲ್ಲ ಸಿಗುತ್ತೆ, ಕೋಳಿ ಶಾಪಲ್ಲಿ ಅದು. ಇದು ಬಂದ್ಬಿಟ್ಟು ಕಾರ್ನ್ಫ್ಲೋರ್ ಜೋಳದ ಹಿಟ್ಟು. ಇದು ಬಂದ್ಬಿಟ್ಟು ಒಂದು 2-3 ಸ್ಪೂನ್ ಹಾಕ್ಕೊಳ್ಳಿ, ಚಿಕ್ಕ ಸ್ಪೂನ್ ಅಂದರೆ ದೊಡ್ಡ ಸ್ಪೂನ್ ಅಂದರೆ 2 ಹಾಕ್ಕೊಳ್ಳಿ. ಸ್ವಲ್ಪ ಪೆಪ್ಪರ್ ಪೌಡ್ರ್ ಹಾಕ್ಕೊತಾ ಇದ್ದೀನಿ. ಪೆಪ್ಪರ್ ಪೌಡ್ರ್ ಏನಂದರೆ ಪ್ಯಾಕೆಟಲ್ಲಿ ಬಂದ್ಬಿಟ್ಟು ಖಾರನೇ ಇರೋಲ್ಲ ಫ್ರೆಂಡ್. ನಾನು ಎಕ್ಸ್ಟ್ರಾ ಸ್ವಲ್ಪ ಪೆಪ್ಪರ್ ಪೌಡ್ರು ಮತ್ತು ಚಿಲ್ಲಿ ಪೌಡ್ರೆಲ್ಲ ಹಾಕೊತೀನಿ. ನಮ್ಮ ಮನೇಲಿ ಖಾರ ತಿಂತೀವಿ, ಕೆಲವ್ರ ಮನೇಲಿ ಖಾರ ತಿಂದಿರೋರಂದರೆ ಅದೇ ಸಾಕು ಅಂತ ಹೇಳ್ತೀನಿ. ಒಂದು ಮೊಟ್ಟೆ ಹೊಡ್ಕೊತೀನಿ ಬೈಂಡಿಂಗೋಸ್ಕರ, ಚೆನ್ನಾಗಿ ಬರುತ್ತೆ, ಕ್ರಿಸ್ಪಿಯಾಗಿ ಬರುತ್ತೆ ಅಂದ್ಬಿಟ್ಟು ಕಾರ್ನ್ಫ್ಲೋರು ಇದು ಹಾಕ್ಕೊಳ್ಳೋದು. ಬೇಕಾದ್ರೆ ನಿಮಗೆ ಬೇಕು ಅಂದರೆ ಸ್ವಲ್ಪ ಮೈದಾ ಹಿಟ್ಟಿರು ಹಾಕ್ಕೊಳ್ಳಿ. ನಾನೇನು ಮೈದಾ ಯೂಸ್ ಮಾಡಿಲ್ಲ, ಬೇಡ ಮೈದಾ ಆದಷ್ಟು ಅವಾಯ್ಡ್ ಮಾಡೋಣ ಅಂದ್ಬಿಟ್ಟು ನಾನು ಮೈದಾ ಹಾಕ್ಕೊಳ್ಳಲ್ಲ, ಸ್ವಲ್ಪ ಕಾರ್ನ್ಫ್ಲೋರ್ ಹಾಕ್ಕೊತೀನಿ. ಕಾರ್ನ್ಫ್ಲೋರು ಉಪ್ಪು ಇನ್ನೊಂದು ಚೂರು ಉಪ್ಪು ಹಾಕ್ಕೊತೀನಿ, ಯಾಕಂದರೆ ಆ ಪ್ಯಾಕೆಟ್ ಉಪ್ಪು ಹೇಳಿದ್ನಲ್ಲ ನಿಮಗೆ, ಉಪ್ಪು ಖಾರ ತುಂಬ ಕಮ್ಮಿ ಇರುತ್ತೆ. ನಮ್ಮನೇಲಿ ಉಪ್ಪು ಖಾರ ಎಲ್ಲ ಸ್ವಲ್ಪ ಚೆನ್ನಾಗಿರಬೇಕು. ಸ್ವಲ್ಪ ಬಂದ್ಬಿಟ್ಟು ಮೊಟ್ಟೆ ಒಡೆದೋಗಿತ್ತಲ್ಲ ಫ್ರೆಂಡ್, ತಿರ್ಗಾ ತೆಗೆದ್ನಲ್ಲ, ಕೆಳಗಡೆ ಸ್ವಲ್ಪ ಮೊಟ್ಟೆ ಇತ್ತು, ಅದನ್ನು ಹಾಕ್ಕೊಂಡೆ. ಹಾಕ್ಕೊಂಡೆಲ್ಲ ಒಂದು 1 ಅವರ್ ಮುಂಚೆ ಕಲಸಿಟ್ಕೊಂಡ್ಬಿಡ್ತೀನಿ, ಯಾಕಂದರೆ ಇದೆಲ್ಲ ಮಾಡ್ಕೊಳ್ಳೋಷ್ಟ್ರಲ್ಲಿ ಇದು ಚೆನ್ನಾಗಿ ನೆಂದಿರುತ್ತೆ, ಬೇಗ ಬೇಗ ಆಗುತ್ತೆ. ಒಂದೇ ಅಡುಗೆ ಅಂದರೆ ಪರವಾಗಿಲ್ಲ, ಎಲ್ಲ ಅಡುಗೆಗಳು ಮಾಡ್ಕೋಬೇಕಲ್ಲ ಇವತ್ತು. ಅದಕ್ಕೆ ಇವಾಗ ಕಬಾಬ್ಗೆ ಕಲಿಸ್ಬಿಟ್ಟು ಸೈಡಲ್ಲಿ ಇಟ್ಕೊಂಬಿಟ್ಟೆ. ನೋಡಿ ಇಲ್ಲಿ ಬಂದ್ಬಿಟ್ಟು ಬೆಳ್ಳುಳ್ಳಿ ಶುಂಠಿ ಇದು ಬಂದ್ಬಿಟ್ಟು ಮಟನ್ ಸಾರು ರುಬ್ಕೊಳ್ಳೋಣ ಅಂದ್ಬಿಟ್ಟು ರುಬ್ಕೊತಾ ಇದ್ದೀನಿ. ಬೆಳ್ಳುಳ್ಳಿ ಶುಂಠಿ ರುಬ್ಕೊತಾ ಇದ್ದೀನಿ, ಮತ್ತು ಸ್ವಲ್ಪ ಶುಂಠಿ ಒಂದು ಸ್ವಲ್ಪ ಹಾಕ್ಕೊತೀನಿ, ಯಾಕಂದ್ರೆ ನಾನು ಪೇಸ್ಟ್ ಹಾಕ್ಕೊಳಕ್ಕೆ ಹೋಗಲ್ಲ. ಇದರಲ್ಲಿ ಈರುಳ್ಳಿ ಬೆಳ್ಳುಳ್ಳಿ ಶುಂಠಿ, ಈರುಳ್ಳಿ ಒಂದು ಎರಡು ಹಾಕ್ಕೊಂಡಿರ್ತೀನಿ, ಬೆಳ್ಳುಳ್ಳಿ ಸ್ವಲ್ಪ ಶುಂಠಿ ಸ್ವಲ್ಪ ಹಾಕ್ಕೊಂಡು ರುಬ್ಕೊತೀನಿ. ಅದು ಮಟನ್ ಸಾರಿಗೆ. ಇದು ಬಂದುಬಿಟ್ಟು ರುಬ್ಕೊತಾರದು ಅಲ್ಲಿ ಮಟನ್ ಸಾರಿಗೆ ನಾನು ತೋರಿಸಿದ್ದು ಈರುಳ್ಳಿ ಬೆಳ್ಳುಳ್ಳಿ ಶುಂಠಿ. ಇದು ಮಟನ್ ಸಾರ್ದು ನೋಡಿ 3 ವಿಜಿಲ್ ಹೊಡೆದಿದೆ, ಇದನ್ನು ಸೈಡಲ್ಲಿ ಇಟ್ಕೊತಾ ಇದ್ದೀನಿ. ಥರ ಥರ ಅಡುಗೆಗಳು ಮಾಡ್ಕೊಬೋದು, ಯಾಕಂದರೆ ವರ್ಷದಡ್ಕಲ್ಲಿ ಎಲ್ಲರ ಮನೇಲೂ ಸ್ಪೆಷಲ್ ಅನ್ನೋದು ಮಾಡೇ ಮಾಡ್ತಾರೆ, ನಿಮಗೂ ಗೊತ್ತಿರುತ್ತೆ. ಅದರಲ್ಲೂ ಯುಗಾದಿ ಎಂಬ ಸಾಮಾನ್ಯ ಬಂದ್ಬಿಟ್ಟು ಕನ್ನಡದವರು ತೆಲುಗವರೇ ಜಾಸ್ತಿ ಮಾಡೋದು, ಇನ್ನು ಬೇರೆ ಕ್ಯಾಸ್ಟವ್ರು ತಮಿಳವರೆಲ್ಲ ಕಮ್ಮಿ. ಅಂದರೆ ಬೆಂಗಳೂರಲ್ಲಿ ಹುಟ್ಟಿ ಬೆಂಗಳೂರಲ್ಲಿ ಬೆಳೆದಿರೋ ಕೆಲವ್ರು ಮಾಡ್ತಾರೆ, ಕೆಲವರೆಲ್ಲ ಮಾಡಲ್ಲ ಫ್ರೆಂಡ್, ಅವ್ರ ಹಬ್ಬಗಳೇ ಮಾಡ್ತಾರೆ. ಕೆಲವ್ರು ಮಾಡೋರು. ನಾನು ಇಲ್ಲೇ ಹುಟ್ಟಿ ಬೆಂಗಳೂರಲ್ಲೇ ಹುಟ್ಟಿ ಬೆಂಗಳೂರಲ್ಲೇ ಬೆಳೆದಿರ್ತಲ್ಲ, ಅವರೆಲ್ಲ ಸಾಮಾನ್ಯ ಯುಗಾದಿ ಹಬ್ಬ ಮಾಡ್ತಾರೆ. ನಮ್ಮದು ಬಂದ್ಬಿಟ್ಟು ಅವರು ಋತುಮಾನ ತಕ್ಕಂಗೆ ಹಬ್ಬಗಳು ನಡೆಯುತ್ತಲ್ಲ, ಆ ಥರ ನಮ್ಮವರೆಲ್ಲ ಮಾಡ್ಕೊತಾರೆ. ನೋಡಿ ಅದು ಊರ ಕಡೆ ಎಲ್ಲ ಬಂದ್ಬಿಟ್ಟು ಮರಿಗಳು ಚೀಟಿ ಅಂತ ಹಾಕ್ಕೊಂಡಿರ್ತಾರೆ, ಮರಿಗಳು ಕುಯ್ದುಬಿಟ್ಟು ಮತ್ತು ಯುಗಾದಿ ಹಬ್ಬದ್ದು ಸಾಮಾನು ಎಳ್ಳು ಏನದು ಬೆಲ್ಲ ಮೈದಾ ಹಿಟ್ಟು ತೊಗರಿಬೇಳೆ ಎಲ್ಲ ಬರುತ್ತೆ. ಈ ಹಬ್ಬದಲ್ಲೂ ಚೀಟಿ ಮಾಡ್ತಾರೆ. ಮತ್ತು ಇನ್ನೊಂದು ಮಾರ್ಲಮಿ ಹಬ್ಬ ಅಂತ ಬರುತ್ತೆ, ಅದಕ್ಕೂ ಚೀಟಿ ಮಾಡ್ತಾರೆ. ಊರ ಕಡೆ ಎಲ್ಲ ಮರಿಗಳೇ ಹೊಡ್ಕೊಂಡು ಅದು ಚೀಟಿ ಅಂತ ಹಾಕ್ಕೊಂಡಿರ್ತಾರೆ, ಅದ್ರಲ್ಲಿ ಮಟನ್ ಬರುತ್ತೆ, ಅದರೆಲ್ಲ ಜೋರಾಗಿ ಹಬ್ಬಗಳು ಮಾಡ್ಕೊತಾರೆ. ನೋಡಿ ಇವಾಗ ಈರುಳ್ಳಿ ಬೆಳ್ಳುಳ್ಳಿ ಶುಂಠಿ ರುಬ್ಕೊಂಡ್ನಲ್ಲ, ಈರುಳ್ಳಿ ಜಾಸ್ತಿ ಇರಬೇಕು, ಬೆಳ್ಳುಳ್ಳಿ ಒಂದೆರಡು ಇಡೀ ಅಷ್ಟು ಹಾಕ್ಕೊಳ್ಳಿ, ಶುಂಠಿ ಸ್ವಲ್ಪ ಹಾಕ್ಕೊಂಡು ರುಬ್ಕೊಂಡು ನೋಡಿ ಮೊಟ್ಟೆನೂ ಸೈಡಲ್ಲಿ ಬೇಯೋಕ್ಕೆ ಹಾಕ್ತಾಯಿದ್ದೀನಿ. ಎಲ್ಲ ಬೇಗ ಬೇಗ ಒಂದೊಂದೇ ಆಗಲಿ ಅಂದ್ಬಿಟ್ಟು. ನೋಡಿ ಇದು ಚೆನ್ನಾಗಿ ಈರುಳ್ಳಿ ಬೆಳ್ಳುಳ್ಳಿ ಶುಂಠಿ ಇದು ಪೇಸ್ಟಲ್ಲೇ ಚೆನ್ನಾಗಿ ಅದು ಮಟನ್ದು ಚೆನ್ನಾಗಿ ಬೇಯಬೇಕು. ಸ್ವಲ್ಪ ಅವಾಗ ಬೇಯ್ತಾ ಇದ್ದಂಗೆ ನಾವು ಸ್ವಲ್ಪ ರುಚಿಗೆ ಅಂತ ಉಪ್ಪು ಹಾಕ್ಕೊತೀವಿ. ಎಲ್ಲ ಆಗಲಿ ಅಂದ್ಬಿಟ್ಟು ನಾನು ಒಂದೊಂದೇ ಮಾಡ್ಕೊತಾ ಇದ್ದೀನಿ. ನೋಡಿ ಎಲ್ಲ ಅಡುಗೆ ಮಂತು ಆ ಕಡೆ ಈ ಕಡೆ ಆ ಕಡೆ ಎಲ್ಲ ಅಂಟ್ಕೊಂಡಿದ್ದೀನಿ ಸ್ವಲ್ಪ. ನೋಡಿ ಇದ್ರಲ್ಲಿ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ನೀರು ಸುಂಡ್ಲಿ ಅಂದ್ಬಿಟ್ಟು ತಿರುಗಿಸ್ಕೊತಾ ಇದ್ದೀನಿ. ಮೊಟ್ಟೆ ಬಂದ್ಬಿಟ್ಟು ಬೇಯೋಕ್ಕಿಟ್ಟೆ, ಒಂದು 4-5 ಇಟ್ಕೊಂಡಿದ್ದೀನಿ ಮೊಟ್ಟೆ. ನೋಡಿ ನೋಡಿ ಎಲ್ಲ ಈ ಥರ ರೋಸ್ಟ್ ಆಗುತ್ತೆ. ಸ್ವಲ್ಪ ಅರಿಶಿನ ಹಾಕ್ಕೊಳ್ಳಿ. ನಾನ್ ವೆಜ್ ಅಡುಗೆಗಳಿಗೆ ಫಸ್ಟೇ ನಾವು ಅರಿಶಿನ ಹಾಕ್ಕೊಂಡು ಹುರಿದ್ರೆ ತುಂಬ ಅದು ಹೊಲ್ಸು ಮತ್ತು ಸ್ಮೆಲ್ಲೆಲ್ಲ ಹೋಗುತ್ತೆ ಅಂತ ಹೇಳ್ತಾರೆ. ಹಸಿ ವಾಸನೆ ಹೋಗಲಿ ಅನ್ನೋಕ್ಕೋಸ್ಕರ ನಾವು ಹಾಕ್ಕೊಳ್ಳೋದು. ನೋಡಿ ಎಷ್ಟು ಚೆನ್ನಾಗಿದೆ. ನಾವೇನು ಚೀಟಿ ಎಲ್ಲ ಏನು ಹಾಕ್ಕೊಂಡಿಲ್ಲ, ಮಾಮೂಲಿ ಅಂಗಡಿಲೇ ತೊಗೊಂಬಂದಿದ್ದು.
ನಾವೇನು ಚೀಟಿ ಗೀಟಿ ಏನು ಹಾಕೊಳ್ಳೋ. ಕೆಲವರೆಲ್ಲ ಸುಮಾರು ಜನ ಈ ಹಬ್ಬಗಳಲ್ಲಿ ಚೀಟಿ ಹಾಕ್ಕೊತಾರೆ. ಹಾಕ್ಕೊಂಡು ಅವ್ರಿಗೆ 2 kg ಮೇಲೆ ಮಟನ್ಗಳು ಕೊಡ್ತಾರೆ. ಆ ಥರ ನೋಡಿ ಕಲ್ಲುಪ್ಪು ಹಾಕ್ಕೊತಾ ಇದ್ದೀನಿ. ಕಲ್ಲುಪ್ಪು ಹಾಕ್ಕೊಂಡು ಇದನ್ನು ಸ್ವಲ್ಪ ರೋಸ್ಟ್ ಮಾಡ್ಕೊಳ್ಳೋದು. ನನ್ನ ವೀಡಿಯೋಗಳು ಹೊಸಬ್ರಾಗಿದ್ದರೆ ಈಗಲೇ ಹೋಗ್ಬಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತೀನಿ. ಮತ್ತು ಹೇಗೆ ಬರ್ತಾಯಿದೆ ಅಂತ ವೀಡಿಯೋನ ಕಮೆಂಟಲ್ಲಿ ಹಾಕಿ ಅಂತ ನಾನು ಎಲ್ಲ ವೀಡಿಯೋದಲ್ಲಿ ಹೇಳ್ತಾ ಇರ್ತೀನಿ. ಮತ್ತು ನಿಮ್ಮ ಮನೇಲೆಲ್ಲ ಹೇಗೆ ಹಬ್ಬಗಳು ಮಾಡ್ಕೊಂಡ್ರಿ ಅಂತ ಹೇಳಿ. ಇಲ್ಲಿ ಬಂದ್ಬಿಟ್ಟು ಮಟನ್ ಸಾರಿಗೆ ನಾನು ರುಬ್ಕೊತಾ ಇದ್ದೀನಿ ನೋಡಿ. ಒಂದು ಟೊಮೆಟೊ, ಸ್ವಲ್ಪ ಧನಿಯಾ ಪುಡಿ, 1-2 ಸ್ಪೂನಷ್ಟು ಧನಿಯಾ ಪುಡಿ ಮತ್ತು ಸ್ವಲ್ಪ ಸಾಂಬಾರು ಇದು ಚಿಲ್ಲಿ ಪೌಡ್ರ್ ಹಾಕ್ಕೊಂಡು ರುಬ್ಕೊತಾ ಇದ್ದೀನಿ. ನಿಮ್ಮ ಮನೆ ಖಾರದ ತಕ್ಕಂಗೆ ಖಾರದ ಪುಡಿ ಹಾಕ್ಕೊಳ್ಳಿ ಅಂತ ಹೇಳ್ತೀನಿ ನಾನು ಯಾವಾಗಲೂ. ಖಾರಗಳು ಹಾಕ್ಕೊಳ್ಳಿ. ಇಲ್ಲಿ ಸ್ವಲ್ಪ ನೀರು ಹಾಕ್ಕೊಂಡು ಈ ಮೂರನ್ನು ರುಬ್ಕೊಬೇಕು. ರುಬ್ಕೊಂಬಿಟ್ಟು ಈ ಮಟನ್ನು ಒಂದು ನೋಡಿ ಇದಕ್ಕೆ ಹಾಕ್ಕೊಂಡು ಕೂಗಿಸ್ಕೊತೀನಿ. 2 ವಿಜಿಲ್ ಕೂಗಿಸ್ಕೊಂಬಿಡ್ಬೇಕು ಇವಾಗ. ಇದು ಕೂಗಿಸ್ಕೊಂಡು ಆಮೇಲೆ ನಾನು ಮಸಾಲೆ ಹಾಕೋದು ನೋಡಿ. ಈ ಥರ ಹಾಕ್ಕೊಂಡು ಕೂಗಿಸ್ಕೊತೀನಿ. ಕಲರ್ ನೋಡಿ ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ. ಚೆನ್ನಾಗಿರುತ್ತೆ ಮಟನ್ ಸಾಂಬಾರುಗಳು. ಅದು ಮುದ್ದೆಗೆ, ಚಪಾತಿಗೆ ತಿನ್ನೋರು ಚಪಾತಿಗೆ, ಮತ್ತು ಗೀ ರೈಸ್ಗೂ ಆಗುತ್ತೆ, ಎಲ್ಲದಕ್ಕೂ ಆಗುತ್ತೆ. ಮತ್ತು ಸೈಡ್ ನೋಡಿ ಇಲ್ಲಿ ಟೀ ಇಟ್ಟಿದ್ದೀನಿ ತಿರ್ಗಾ. ಆಗಲೇ ಒಂದ್ಸಲಿ ಬೆಳಗ್ಗೆ ಒಂದ್ಸಲಿ ಟೀ ಆಗಿತ್ತು, ಇವಾಗ ಒಂದ್ಸಲಿ ಟೀ ಆಗಿದೆ. ನಮ್ಮ ಮನೇಲಿ ಇದ್ದರೆ ಮಾತ್ರ ನಮ್ಮ ಯಜಮಾನ್ರಿದ್ರೆ ಟೀ ಮಾಡು ಅಂತ ಹೇಳ್ತಾ ಇರ್ತಾರೆ. ನಾನು ಒಬ್ಬಳೇ ಇದ್ದರೆ ನಾನು ಮಾಡ್ಕೊಳಕ್ಕೆ ಹೋಗಲ್ಲ, ಹಸ್ಬೆಂಡ್ ಇದ್ದಾಗ ಮಾತ್ರ ಮಾಡ್ಕೊಂಡು ಕುಡಿಯೋದು. ನೋಡಿ ಹಾಗೆ ಮಟನ್ ಸಾರಿಗೆ ನಾನು ಮಸಾಲೆ ರುಬ್ಕೊತಾ ಇದ್ದೀನಿ. ತೆಂಗಿನಕಾಯಿ ಸ್ವಲ್ಪ, ಚಕ್ಕೆ ಲವಂಗ, ಕೊತ್ತಂಬರಿ, ಪುದೀನ ಸ್ವಲ್ಪ ಹಾಕ್ಕೊತೀನಿ ನಾನು. ಚಕ್ಕೆ ಲವಂಗ ಒಂದು 4, ಚಕ್ಕೆ ಸ್ವಲ್ಪ, ಸ್ವಲ್ಪ ಗಸಗಸೆ ಮತ್ತು ಸ್ವಲ್ಪ ಹುರ್ಗಡ್ಲೆ ಹಾಕ್ಕೊತೀನಿ. ಹುರ್ಗಡ್ಲೆ ನೋಡಿ, ಹುರ್ಗಡ್ಲೆ ಸ್ವಲ್ಪ ತಿಕ್ಕಾಗಿ ಬರಲಿ ಸಾಂಬಾರು ಅನ್ನೋ ಕಾರಣಕ್ಕೆ ಹಾಕ್ಕೊತೀನಿ ಅಷ್ಟೇ. ಹಾಕ್ಕೊಂಡು ಮತ್ತು ಇದು ಬಂದ್ಬಿಟ್ಟು ಮನೆ ಸಾಂಬಾರು ಪುಡಿ ಒಂದು 3-4 ಸ್ಪೂನ್ ನಿಮ್ಮ ಖಾರಕ್ಕೆ ತಕ್ಕಷ್ಟು ಹಾಕ್ಕೊಳ್ಳಿ. ಹಾಕ್ಕೊಂಡ್ರು ನಾನು ನಾಳೆಗೂ ಸಾರು ಆಗಲಿ ಅನ್ನೋ ಕಾರಣಕ್ಕೆ ಹಾಕೋ, ಯಾಕಂದರೆ ಮಂಗಳವಾರ ಬುಧವಾರ ಬಿದ್ದಿದೆ ಅಲ್ಲ, ಬುಧವಾರನೂ ತಿಂತೀವಲ್ಲ ಮಟನ್ ಸಾರೆಲ್ಲ ನಾವು ತಿಂತೀವಿ. ಅದಕ್ಕೆ ಸಾರು ಇರುತ್ತಲ್ಲ ಮುದ್ದೆಗೆ ಏನಕ್ಕಾರ ಆಗುತ್ತೆ ಅಂದ್ಬಿಟ್ಟು ಮಾಡ್ಕೊತಾ ಇದ್ದೀನಿ. ಯಾಕಂದರೆ ಒಂದೇ ದಿನಕ್ಕೆ ಖಾಲಿನೂ ಆಗಲ್ಲ ಅನ್ನೋ ಕಾರಣಕ್ಕೆ ಮಾಡ್ಕೊತಾ ಇರೋದು. ನೋಡಿ ಎಷ್ಟು ಚೆನ್ನಾಗಿ ಇವಾಗ ಕೂಗಿದೆ. ಇವಾಗ ಇದು ನಾನು ರುಬ್ಕೊಂಡಿದ್ದೀನಲ್ಲ ಮಸಾಲೆ, ಅದನ್ನು ರುಬ್ಬಿರೋದನ್ನ ಇದಕ್ಕೆ ಹಾಕ್ಕೋಬೇಕು. ನೋಡಿ ಇವಾಗ ಅದನ್ನು ಹಾಕ್ಕೊತಾ ಇದ್ದೀನಿ. ಮನೇಲಿ ಏನೇ ಅಡುಗೆ ಮಾಡಲಿ ಏನೇ ಮಾಡಲಿ ಸೈಡ್ಗೆ ಒಬ್ಬರು ಯಾರಾದ್ರು ಹೆಲ್ಪ್ ಮಾಡ್ತಾರೆ, ಬೇಗ ಬೇಗ ಕೆಲಸಗಳಾಗುತ್ತೆ. ನಾವೇ ರುಬ್ಕೊಂಡು ನಾವೇ ಹಚ್ಕೊಂಡು ಮಾಡ್ಕೋಬೇಕಂದ್ರೆ ಸುಮಾರು ಹೊತ್ತೇ ಹಿಡಿದ್ಬಿಡುತ್ತೆ. ನಮ್ಮನೇಲಿ ನಾನೇ ಬಿಡಿಸ್ಕೊಂಡು ನಾನೇ ಮಾಡ್ಕೊಳ್ಳೋದ್ರಿಂದ ನಮ್ಮನೇಲಿ ಸ್ವಲ್ಪ ನಿಧಾನನೇ ಆಗುತ್ತೆ. ಯಾಕಂದರೆ ಈ ಕೆಲಸನೂ ಮಾಡ್ಕೋಬೇಕು, ಬೇರೆ ಕೆಲಸಗಳು ಇರುತ್ತಲ್ಲ, ಅದೇ ಥರ ಅದೂ ಎಲ್ಲ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ಬಂದ್ಬಿಟ್ಟು ನಾನು ಬಿರಿಯಾನಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ನಾನು ಹೇಳಿದ್ನಲ್ಲ ಮಟನ್ ಸಾರಿಗೆ ಸ್ವಲ್ಪ ಇಟ್ಕೊಂಡ್ರೆ ಇನ್ನು ಸ್ವಲ್ಪ ಬಿರಿಯಾನಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮಟನ್ ಬಿರಿಯಾನಿ ಮಾಡೋಣ ಅಂತ ಮಟನ್ ಬಿರಿಯಾನಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಇಲ್ಲಿ ತುಪ್ಪ ಸ್ವಲ್ಪ, ಆಯಿಲ್ ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ನಾನು ಆಲ್ರೆಡಿ ಬಂದ್ಬಿಟ್ಟು ಬಾಸುಮತಿ ಅಕ್ಕಿನ ತೊಗೊಂಡು ಮಾಡೋಣ ಅಂದ್ಬಿಟ್ಟು ಅದನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಬಾಸುಮತಿ ಅಕ್ಕಿಲಿ ಮಾಡೋಣ ಅಂದ್ಬಿಟ್ಟು ನಾನು ಫುಲ್ಲು ಬಾಸುಮತಿ ಅಕ್ಕಿನೂ ಹಾಕ್ಕೊಳ್ಳಲ್ಲ, ಸ್ವಲ್ಪ ಬಾಸುಮತಿ ಅಕ್ಕಿ ಸ್ವಲ್ಪ. ಇವಾಗ ನಾನು ಹೇಳ್ತೀನಿ ನೋಡಿ, 2 ಲೋಟ ಬಾಸುಮತಿ ಅಕ್ಕಿ ಇಟ್ಕೊಂಡ್ರೆ ಇನ್ನೆರಡು ಲೋಟ ಊಟದ ಅಕ್ಕಿ ಇಟ್ಕೊತೀನಿ. ಆ ಥರ ಮಾಡ್ಕೊಂಡು ಫುಲ್ಲು ಬಾಸುಮತಿ ಇಲ್ಲಾಂದರೆ ತಿನ್ನಲ್ಲ, ಇಷ್ಟಪಡಲ್ಲ ಮಕ್ಕಳು. ಅದಕ್ಕೋಸ್ಕರ ಅದು ಒಂಥರ ನಮಗೂ ಆದರೂ ಅಷ್ಟು ತಿನ್ನೋಕ್ಕಾಗಲ್ಲ ಅದು. ಅದೇ ಈ ಥರ ಅಕ್ಕಿ ಇಟ್ಕೊಂಡ್ರೆ ನಾವು ತಿನ್ಬೋದು. ಸೇಮ್ ಮಾಮೂಲಿ ಚಕ್ಕೆ ಲವಂಗ, ಪಲಾವ್ ಎಲೆ, ಕಲ್ಲು ಹೂವು, ಮರಾಠ ಮೊಗ್ಗು, ಸೋಂಪು, ಸ್ವಲ್ಪ ಏಲಕ್ಕಿ. ನಾನು ಏಲಕ್ಕಿ ಹಾಕೋದೇ ಮರ್ತೋಗ್ಬಿಟ್ಟಿದ್ದೀನಿ.
ಏಲಕ್ಕಿ, ಮತ್ತು ಇಲ್ಲಿ ಬಂದ್ಬಿಟ್ಟು ಪುದೀನ, ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ, ಬೇಬಿ ಗೋಡಂಬಿ ಮತ್ತು ಹಸಿಮೆಣ್ಸಿನ್ಕಾಯಿ ಬಂದ್ಬಿಟ್ಟು ನಿಮ್ಮ ಖಾರಕ್ಕೆ ತಕ್ಕಂಗಷ್ಟು. ನಾನು ಯಾವಾಗಲೂ ಬಂದ್ಬಿಟ್ಟು ಒಂದು ಹಿಡಿಯಷ್ಟು ಹಸಿಮೆಣ್ಸಿನ್ಕಾಯಿ ಹಾಕ್ಕೊತೀನಿ. ನಿಮ್ಮ ಮನೇಲಿ ಖಾರಕ್ಕೆ ತಕ್ಕಂಗೆ ನೀವು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ಳಿ. ಹಾಕ್ಕೊಂಡೆಲ್ಲ ರುಬ್ಕೊತಾ ಇದ್ದೀನಿ. ಇಲ್ಲಿ ಬಂದ್ಬಿಟ್ಟು ನೋಡಿ ಸಾಂಬಾರು ಕುದಿಯತ್ತಿದೆ. ಆವಾಗ ಸ್ವಲ್ಪ ಉಪ್ಪು ಹಾಕಿದ್ನಲ್ಲ, ಇವಾಗ ರುಚಿಗೆ ತಕ್ಕಷ್ಟು ಇನ್ನೊಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ಒಂದೆರಡು ಕುದಿ ಹತ್ತದ್ಮೇಲೆ ಆಫ್ ಮಾಡ್ಕೊತೀನಿ ಇದು ಸಾಂಬಾರು. ಇಲ್ಲಿ ಬಂದ್ಬಿಟ್ಟು ಇದು ಸ್ವಲ್ಪ ಚೆನ್ನಾಗಿ ರೋಸ್ಟ್ ಆಗಲಿ ಅಂತ ಬಿಟ್ಟಿದ್ದೀನಿ. ಬೆಳ್ಳುಳ್ಳಿ ಶುಂಠಿ ಪೇಸ್ಟ್ ಹಾಕ್ಕೊತಾ ಇದ್ದೀನಿ. ನೋಡಿ, ಚೆನ್ನಾಗಿ ಕೆಂಪಾದಮೇಲೆ ನಾವು ಹಸಿ ವಾಸನೆ ಹೋದ್ಮೇಲೆ ಚೆನ್ನಾಗಿ ಈರುಳ್ಳಿ ಸ್ವಲ್ಪ ಬಿರಿಯಾನಿಗೆ ಬಂದ್ಬಿಟ್ಟು ಯಾವಾಗಲೂ ಚೆನ್ನಾಗಿ ರೋಸ್ಟ್ ಆದಮೇಲೆ, ಈರುಳ್ಳಿ ರೋಸ್ಟ್ ಆದಮೇಲೆ ನಾವು ಬೆಳ್ಳುಳ್ಳಿ ಶುಂಠಿ ಪೇಸ್ಟ್ ಹಾಕೋಬೇಕು. ಆವಾಗ ಅದು ಸ್ಮೆಲ್ಲೇ ಒಂಥರ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಕಲ್ಲುವ್ವ ಮತ್ತು ಅನಾನಸ್ ಹೂವು ಎಲ್ಲ ಹಾಕ್ಕೊಂಡು ಎಲ್ಲ ರೋಸ್ಟ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಬಂದ್ಬಿಟ್ಟು ಪುದೀನ, ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ ಮತ್ತು ಬೇಬಿ ಗೋಡಂಬಿ ಈ 4 ಐಟಮ್ನು ರುಬ್ಬಿಟ್ಟು ಇದನ್ನು ಹಾಕ್ಕೊಂಡಿದ್ದೀನಿ. ನೋಡಿ ಎಷ್ಟು ಗ್ರೀನ್ ಕಲರಾಗಿ ಬಂದಿದೆ. ನಿಮ್ಮ ಮನೇಲಿ ಸ್ವಲ್ಪ ಮೆಂತ್ಯ ಸೊಪ್ಪಿದ್ರು ಬೇಕಂದರೆ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ ಬಿರಿಯಾನಿ. ನಾನೇನು ಹಾಕೋಕ್ಕೋಗಿಲ್ಲ. ಇದು ಬಂದ್ಬಿಟ್ಟು ಬಿರಿಯಾನಿ ಮಸಾಲ ನಾನೇ ಮಾಡ್ಕೊಂಡಿದ್ದೀನಿ ಎಲ್ಲ. ಅದು ಬಿರಿಯಾನಿ ಮಸಾಲ ಬೇಕು ಅಂದರೆ ಇನ್ನೊಂದ್ಸಲ ನಾನು ವೀಡಿಯೋ ಮಾಡಾಕ್ತೀನಿ, ಬಟ್ ನಾನು ಅದ್ರ ವೀಡಿಯೋ ಮಾಡಿಲ್ಲ, ಇನ್ನೊಂದ್ಸಲ ಮಾಡಾಕ್ತೀನಿ. ಇಲ್ಲಿ ಸ್ವಲ್ಪ ಮೊಸರು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಮೊಸರು ಹಾಕ್ಕೊಳ್ಳಿ, ಸ್ವಲ್ಪ ಮೊಸರು ಹಾಕ್ಕೊಂಡು ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳಿ. ನಾವು ಅಂಗಡಿ ಮಸಾಲ ತರೋಕ್ಕಿಂತ ಈ ಥರ ಬಿರಿಯಾನಿ ಮಸಾಲಗಳನ್ನೆಲ್ಲ ನಾವೇ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ಬಂದ್ಬಿಟ್ಟು ಒಂದು ಟೊಮೆಟೊನ ರುಬ್ಕೊಂಡು ಪ್ಯೂರಿ ಮಾಡಿಕೊಂಡು ಬಿರಿಯಾನಿಗೆ ಹಾಕ್ಕೊತಾ ಇದ್ದೀನಿ. ದಪ್ಪ ಟೊಮೆಟೊ ಹಾಕ್ಕೊತಾ ಇದ್ದೀನಿ ಬಿರಿಯಾನಿಗೆ. ಮತ್ತು ಇಲ್ಲಿ ಬಂದ್ಬಿಟ್ಟು ಚಿಲ್ಲಿ ಪೌಡ್ರ್ ಹಾಕ್ಕೊತಾ ಇದ್ದೀನಿ ಸ್ವಲ್ಪ, ಯಾಕಂದರೆ ನಾನು ಆಲ್ರೆಡಿ ಹಸಿಮೆಣ್ಸಿನ್ಕಾಯಿ ಹಾಕಿರೋ ಕಾರಣ ನಾನು ಚಿಲ್ಲಿ ಪೌಡ್ರು ಜಾಸ್ತಿ ಹಾಕಲ್ಲ, ಯಾಕಂದರೆ ಎರಡು ಹಾಕಿದ್ರು ತುಂಬ ಖಾರ ಆಗಿಬಿಡುತ್ತೆ ಅಂದ್ಬಿಟ್ಟು ಮೀಡಿಯಮ್ಮಾಗಿ ಹಾಕ್ಕೊತಾ ಇದ್ದೀನಿ. ಮತ್ತು ಇಲ್ಲಿ ಸ್ವಲ್ಪ ಒಂದು ಸ್ಪೂನಷ್ಟು ಧನಿಯಾ ಪುಡಿ ಹಾಕ್ಕೊಂಡೆ. ಎಲ್ಲ ಚೆನ್ನಾಗಿ ಎಣ್ಣೆ ಬಿಡೋ ಥರ ಚೆನ್ನಾಗಿ ತಿರುಗಿಸ್ಕೋಬೇಕು. ಇದು ಕೈ ಆಡ್ತಾ ಇರಬೇಕು ಅಂದರೆ, ಯಾಕಂದರೆ ನಾವು ಬೆಳ್ಳುಳ್ಳಿ ಶುಂಠಿ ಪೇಸ್ಟ್ ಎಲ್ಲ ರುಬ್ಬಿ ಹಾಕಿರ್ತೀವಲ್ಲ, ತಳ ಹಿಡಿಯೋ ಚಾನ್ಸಸ್ ಇರುತ್ತೆ. ಕೈ ಚೆನ್ನಾಗಿ ತಿರುಗಿಸ್ಕೊಳ್ಳಿ. ಇಲ್ಲಿ ನಾನು ಒಂದು ತೆಂಗಿನಕಾಯಿನ ಅಷ್ಟು ರುಬ್ಬಿಟ್ಟು ರುಬ್ಬಿಟ್ಟು ಹಾಲು ತೆಗೆದು ಇಟ್ಕೊಂಡಿದ್ದೀನಿ. ಚೆನ್ನಾಗಿ ಒಂದು ಹಿಂಡ್ಕೊಂಡು ಹಿಂಡ್ಕೊಂಡು ಅದೆಲ್ಲ ಏನು ನಾನು ವೀಡಿಯೋ ಮಾಡೋಕ್ಕೋಗಿಲ್ಲ, ಯಾಕಂದರೆ ವಿಡಿಯೋ ಲೆಂತ್ ಆಗಿಬಿಡುತ್ತೆ ಅನ್ನೋ ಕಾರಣಕ್ಕೆ ನಾನು ತೆಂಗಿನಕಾಯಿನ ಮಾಮೂಲಿ ನೀರು ಹಾಕ್ಕೊಂಡು ರುಬ್ಕೊಳ್ಳೋದು, ಇನ್ನೇನಿಲ್ಲ. ಅದಕ್ಕೆ ನೀರು ಹಾಕ್ಕೊಂಡು ರುಬ್ಕೊಂಡು ರುಬ್ಕೊಂಡು ಹಿಂಡ್ಕೊಳ್ಬೇಕು. ಜ್ಯೂಸ್ ಎಲ್ಲ ಸೋಸ್ತೀವಲ್ಲ, ಇದರಲ್ಲಿ ಹಿಂಡ್ಕೊಂಡು ನಾವಿವಾಗ 4 ಲೋಟ ಅಕ್ಕಿ ಹಾಕ್ಕೊಂಡ್ರೆ ನೀವು 8 8 7.75 7.5 ಲೋಟದಷ್ಟು ನೀರು ಹಾಕ್ಕೊಳ್ಳಿ. ಬರೀ ನೀರಲ್ಲ, ಈ ಮಟನ್ ಬೇಯಿಸಿರೋ ನೀರು ಮತ್ತು ತೆಂಗಿನಕಾಯಿ ಹಾಲು ಮತ್ತು ನಾವು ಮಿಕ್ಸಿ ತೊಳೆದಿದ್ದು ಇದ್ರದ್ದು ಇವಾಗ ಬೆಳ್ಳುಳ್ಳಿ ಶುಂಠಿ ಪುದೀನ ಎಲ್ಲ ರುಬ್ಕೊಂಡಿದ್ದು ಅದನ್ನೆಲ್ಲ ಅಳತೆ ಮಾಡಿಕೊಂಡು ಮಾಡ್ಕೋಬೇಕಾಗುತ್ತೆ. ಕರೆಕ್ಟಾಗಿ ಎಲ್ಲ ಟೋಟಲ್ ಸೇರಿ 7.5 ಲೋಟ ಇಟ್ಕೊಳ್ಳಿ ಸಾಕು. ಅಕ್ಕಿನೂ ನಾವು ಆಲ್ರೆಡಿ ನೆನೆಸಿಟ್ಕೊಂಡಿರ್ತೀವಲ್ಲ ಒಂದು ಅರ್ಧ ಗಂಟೆ ಮುಂಚೆ, ಕರೆಕ್ಟಾಗಿ ಆಗುತ್ತೆ. ನಿಮ್ಮದೇನಾದ್ರು ಹಳೆ ಅಕ್ಕಿ ಆಗಿದ್ರೆ ನೀರು ಸ್ವಲ್ಪ ಜಾಸ್ತಿನೇ ಕರೆಕ್ಟಾಗಿ ಹಿಡಿಯುತ್ತೆ. ಅಂದರೆ ಇವಾಗ 4 ಲೋಟಕ್ಕೆ 8 ಲೋಟ ನೀರು ಹಾಕ್ಕೊಳ್ಳಿ, ಪರವಾಗಿಲ್ಲ. ನೀರೇನೋ ಕಮ್ಮಿ ಬೇಕು ಅಂದರೆ, ಯಾಕಂದ್ರೆ ನಿಮ್ಮ ಮನೆಯವ್ರಿಗೆ ನಿಮ್ಮ ಮನೆಗೆ ಗೊತ್ತಾಗುತ್ತಲ್ವ ಯಾವ ಥರ ಅಕ್ಕಿಗಳು ಅಂತ ಅಡುಗೆ ಮಾಡೋರು, ನಿಮ್ಮ ಮನೆ ಅಕ್ಕಿ ನಿಮಗೆ ಗೊತ್ತು, ಇವಾಗ ನಮ್ಮ ಮನೆ ಅಕ್ಕಿ ನನಗೆ ಗೊತ್ತು. ಆ ಥರ ಅಕ್ಕಿ ಅಳತೆ ಹಾಕ್ಕೊಂಡು ಚೆನ್ನಾಗಿ ಕುದಿಯೋಕೆ ಇಡಿ. ಫುಲ್ಲು ತಿರುಗಿಸ್ಕೋತಾರೆ ಕ್ಲೀನಾಗಿ. ಅಕ್ಕಿ ನೋಡಿ ಆಗಲೇ ಎಷ್ಟು ಈ ಥರ ಅಕ್ಕಿ ಏನಂತೀವಿ ನಾವು, ಉದ್ದ ಹರಳಿ ಇರುತ್ತೆ ಅಂತೀವಲ್ಲ, ಆವಾಗ ನಾವು ಸೌಟು ಹಾಕಿ ತಿರ್ಗಿಸೋಕೆ ಹೋಗ್ಬಾರ್ದು, ಅನ್ನ ಪುಡಿ ಆಗುತ್ತೆ, ಆ ಚಾನ್ಸಸ್ ಇರುತ್ತೆ. ಅದಕ್ಕೆ ಫುಲ್ಲು ಒಂದ್ಸಲ ತಿರುಗಿಸ್ಕೊಂಡು ನಾನೇನು ಮಾಡ್ತೀನಿ ಅಂದರೆ ಒಂದು ಅರ್ಧದ ಮೇಲೆ ಸ್ವಲ್ಪ ಬೆಂದಿರುತ್ತಲ್ಲ, ಆವಾಗಲೇ ಈ ಥರ ನೀರಿದ್ದಾಗೆ ನಾನು ಈ ಥರ ಒಂದು ಹಂಚು ಇಟ್ಕೊಂಡಿರ್ತೀನಿ. ಹಂಚು ಇಟ್ಬಿಟ್ಟು ಮೇಲ್ಗಡೆ ಕುಕ್ಕರ್ ಇಟ್ಬಿಟ್ಟು ಒಂದು ಸ್ಪೂನಷ್ಟು ತುಪ್ಪ ನೋಡಿ ಈ ಥರ ಹಾಕ್ಕೊಂಡು ಫುಲ್ಲು ಬಾಳೆ ಎಲೆ ಇದ್ದರೆ, ನನ್ನ ಬಾಳೆ ಎಲೆ ಇತ್ತು ಬಟ್ ಮರ್ತೇ ಹೋಗ್ಬಿಡ್ತು ನನಗೆ ಮಾಡೋ ಬೇಗ ಅರ್ಜೆಂಟಲ್ಲಿ. ಈ ಥರ ತಟ್ಟೆ ಗಟ್ಟಿಗೆ ಮುಚ್ಕೊಂಡ್ಬಿಟ್ಟು ಮೇಲ್ಗಡೆ ಇಲ್ಲ ಒಳಕಲ್ದು ಗುಂಡಿದ್ರು ಇಡ್ಬೋದು, ಇಲ್ಲ ಹಿಂಗೆ ಒಂದು ಪಾತ್ರೆಯಲ್ಲಿ ನೀರು ಇಟ್ಬಿಡ್ತೀನಿ ಬಿಸಿದು, ಅದು ಚೆನ್ನಾಗಿ ಬಿಸಿ ಮೇಲ್ಗಡೆ ಕೂತ್ಕೊಳ್ಳುತ್ತಲ್ಲ, ಪಾತ್ರೆ ಟೈಟು ಕುಂತ್ಕೊಳ್ಳುತ್ತಲ್ಲ, ಆ ಹಬೆಲೆ ಬೇಯುತ್ತೆ. ಕೆಳಗಡೆ ನಮಗೆ ಅನ್ನ ಬಂದ್ಬಿಟ್ಟು ಒಂದು ಅನ್ನನೂ ನಮಗೆ ಅಂಡು ಹಿಡಿಯೋದಿಲ್ಲ ಫ್ರೆಂಡ್, ಆ ಥರ ಆಗುತ್ತೆ ಆಯಿತಾ. ನೀವು ಈ ಟಿಪ್ಸ್ ಇದನ್ನು ಫಾಲೋ ಮಾಡಿ. ಮತ್ತು ಇಲ್ಲಿ ಬಂದ್ಬಿಟ್ಟು ಸೈಡಲ್ಲಿ ನಾನು ಎಣ್ಣೆ ಕಾಯಕ್ಕೆ ಇಟ್ಟಿದ್ದೆ, ಹಾಗೆ ಕಬಾಬ್ ಹಾಕ್ಕೊತಾ ಇದ್ದೀನಿ, ಮೊಟ್ಟೆನೂ ಬೇಯಿಸಿದೆ, ಮಟನ್ ಸಾರು ಆಯಿತು, ಈ ಕಡೆ ಬಿರಿಯಾನಿ ಆಯಿತು. ಬಿರಿಯಾನಿಗೆ ಬಂದ್ಬಿಟ್ಟು ಇದೆ ಮಟನ್ದೇ ಗ್ರೇವಿ ಇದಾಗುತ್ತೆ, ಏನದು ಸೇರ್ವಾ ಆಗುತ್ತೆ, ಊಟ ಮಾಡ್ಬೋದು, ಚೆನ್ನಾಗಿರುತ್ತೆ. ಬೆಳಿಗ್ಗೆ ಬಂದ್ಬಿಟ್ಟು ಚಿಕನ್ದು ಚಾಪ್ಸ್ ಮಾಡ್ಕೊಂಡಿದ್ದೆ ನೋಡಿ. ಹಾಗೆ ನಾನು ಅಡುಗೆ.